ಸೇನ ನಾಯಕರು ತೀರಿಯರು ಮಾರ್ರೆ, ಬಾರಿ ಬೇಜಾರು.
ಓ ಓ
ಆತು ಒಂಜಿ ಧೈರ್ಯದ ನರಮಣಿ ಒಂಜಿ ಸಾವು ಬರ್ಪುಂಡು ಪನ್ನಾಗ ಬಾರಿ ಬೇಜಾರದ ವಿಷಯ.
ಆತ.
ಅದು ಸೈತನ ನಮ್ಮ ದಾದಾಲ್ ಬರ ಅದು ಸೈತರು ಬಂದು ನಮ್ಮಲ್ಲ ಸೈಯರ ಆಯನ ಜವಾಬ್ದಾರಿ ಅವು ಅಂತ ಬೇಜಾರನ್ನು ಒಟ್ಟಿಗೆ ಇತ್ತ ಒಂಜಿ ಎರಡು ಮೂರು ನಾಲ್ಕು ಜನ ಅಲ್ಪನೆ ಬರುತ್ತೆ ದಾದ ಅಲ್ಪರ.
ಹ್ಮ್ ಅಂದು ಹಾಂ ಈಗ ಅಲ್ಪನೆ ಬರೆದು. ಹ್ಮ್ ಹ್ಮ್
ಮತ್ತೆಂದ ಈ ವರ್ಷದ ಎಣ್ಣೆ ಒಂಜಿ ಪುಟ್ಟು ಬರ್ಬೋಗ ಇಜ್ಜಿ ನಿಂಗೆ ಗೊತ್ತಿ ನಾನು ಎಲ್ಲ ಪುಟ್ಟು ಬರ್ಬತ್ತಿ ಎನ್ನ ಬಾರಿ ಗೌಜಿ ಮಲ್ತೊಂದಿಲ್ಲ ರೀ ಕೊರ್ಪುನಾಕ್ಲು ಮತ್ತೆ ಇನಿಯೇ ಕೊರ್ರ ಬಂತೆ ಬಟ್ ಬರ್ಪುನಾಕ್ಲು ಇತ್ತೇನೆ ಬರೋಣ ಎಲ್ಲ ಬೊಕ್ಕ ಅವು ಉಂಡು ಅವು ಇಚ್ಚಿಂದು ಪಂಡ್ರೆ ಮಾತೆರೆಗಳ ಮಾತೆರೆಗಳ ವ್ಯವಸ್ಥೆ ಮಲ್ಪರಂಡು ಪುಟ್ಟು ಬರ್ಬ ವರ್ಷ ಕೊರಪುನತಿ
ಅತ್ತ ಅಂದು ಹಾಂ ಆತ ಆತ ಅಂದ ಹ್ಮ್ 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 ಏತ್ನೇದ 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 ಪುಟ್ಟು ಬರ್ಬ
ಏನ ಏತ್ರದ ವರ್ಷ ವರ್ಷ ಆವಂದೇನು ವರ್ಷಲ ಆವಂದೇಂಟು ಏತ್ ಮಾರಿಯಲ್ಲ ಅನ್ನೋದು ಏರೇ ಗೊತ್ತು ವರ್ಷ ಕೊರತ ಈ ಈ ಸರ್ತಿ ಮಾತ್ರ ಎನ್ನ ಬಾಲೆ ಅರಸು ಆತರತ ಆಲೆ ಕೊಡು ಬಾರಿ ಗೌಜಿ ಮಾಡಿ ಬರನು ಒಲ್ತೊಲ್ತು ಮತ್ತೆ ಜನ ಬರೋದಿಲ್ಲ ಗೊತ್ತದೆ ಅಲ್ಲೇ ಅಂಡೆ ನಾನು ತುಲೆ ಒಂದು ಒಲ್ತು ಬಿದಾಯೂರ್ದ ಮತ್ತ ಉಡುಗೊರೆ ಬರೋದು ಬರಿಯಲ್ಲ ಆಂದಿನಾಕು ಕೆಲವುದಾಗಲು ಪಂಡು ದುಪ್ಪೇರು ಬಾರ ಪಜಿ ಉಡುಗೊರೆ ಎಲ್ಲ ಕಾಟ ಪುರ್ದು ಬುಡ್ಕ ಅಂಚ ಆಡು ತುಲೆ ಮಂತ್ರಿಲು ಬಣ್ಣ ತೂಪಿನ ದೃಷ್ಟಿ ದಾದನ ಎಣ್ಣೆ
ಆ ಏತ್ ಮರಿಯಲ್ಲ ಹಾ ನಿಗಂಟಿ. ಹಾ ಆತ ಆತ ಹಾ ಹ್ಮ್ ಬರಿಯರೆ ಅವನಿಲ್ಲ. ಹ್ಮ್ ಆಯ್ತು ಆಯ್ತು ಬರ್ತದೆ.
ಅಂಚ ಓಕೆ ಕೊಡು ಕೊಡು ಅಮ್ಮ ಓಡ್ದಿತ್ತಿ ಅಂದ್ ಅದೆಲ್ಲ ಅಭಿನಂದನಾ ಪತ್ರ ಬರೋದು ತೂವಡ್ ತೂವಡ್ ನಮ್ಮ ವೇತ ಎಲ್ಲ ಅಂಟಲ್ಲ ಬಿಚ್ಚಾವನ ಯಾನೆ ಗೊತ್ತಾಗ್ತದೆ
ಹ್ಮ್ ಕೊಡು ಹ್ಮ್ ಸನ್ ಉಡುಗೊರೆ ಸಂದೇಶ ಒಂಜಿ ತೂವೊಡ್ಚಿ ಕುತೂಹಲ ಅನ್ನ ಅನ್ನ ಬೊಕ್ಕ ಎಲ್ಲ ಕಂಡ ಬಟ್ಟೆ ಪುರ್ಸೊತ್ತೆ
ತೂಲೆ ಕೊರ್ಪುನ ಉಡುಗೊರೆದ ಪೆಟ್ಟಿಗೆನೆ ಆತು ಬರ್ಲು ಅಕಲಂಟ ಮಂತ್ರಿ ಉತ್ತಪ್ಪತ
ಬೊಕ್ಕ ಬಣ್ಣ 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 ಬಣ್ಣ
ಒಂದು ದಾಯಿ
ಗಂಧದ ಮಾಲೆ
ಗಂಧದ ಮಾಲೆ ಉದಯ
ಗಂಧದ ಮಾಲೆ ಮತ್ತೆ ಪಾಡ್ನ ಭಾವಚಿತ್ರ
ಗಂಧ ಒಲ್ಲ ಒಂಜಿಪ್ಪು ಬಾಕಿದ ಬರಬಹುದ ಗೆತ್ತೆಲ್ಲ
ಅಂದು ಅದು ಅವು ವೀಕ್ ಪಾಡ್ನು
ಅದು ಒಂದು ಪಾಡ್ನ ಕಡೆಗೆ ಅಂದು ಪುನಕ್ ಪಾಡ್ನು ಅಂತಂದು ಸನ್ಮಾನದ ಪಾಡ್ಲು
ಅದು ಪುಣಕ ಪಾಡ್ನತ ಬೊಕ್ಕ ಸೈ ಸೈತಿನಗಲ್ನ ಭಾವಚಿತ್ರ
ಅವಲೆ ಒಂಜಿ ಒಲ್ಲ ತತ್ತಂಡ ಒಂಜಿ ಒಲ್ಲ ತೆಗೆದುಕೊಂಡ ರಡ್ಡು ಅವು ಉಪ್ಪುನು ವಂಚದಲ್ಲ
ಒಂಜಿ ಒಂಜಿ ಬೊಕ್ಕ ಮಂತ್ರಿ ಲತ್ತ ಅಂದು
ಒಂದು ದಯ ಬಾರಿ ಚಂಡಿ ಆಪುರಕ್ಕೆ ಕೋರದ ಕುಂಟು ಓಯ್ ಒಂದು ದಯ ಬೊಲ್ದು ಕುಂಟು ಬಾರಿ
ಕೋರ ಉಂಟು ಒಂದು ಏತು ಉದ್ದ ಉದ್ದ ಆಯ್ತು ಉದ್ದ ಆಯ್ತು
ಉದ್ದ ಎನ್ನತೆ ಉಂಟು
ಉದ್ದ ಒಂಜಿ ಆಜಿ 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 ಉದ್ದ
ಏ ನಮಗೆ ಮಂಡೆ ಚಾಲ್ ಬರಜ್ಜಿ ಒಂದು ಪುನಕ್ ಮಾಡ್ನ ಕುಂಟು ಮಾಡ
ಅಂದು ಅಗೆಲ ಅಗೆಲ ಒಂದು ಮೂಜೆತ ಆ ನಿಘಂಟ ಆಜಿ ಮೂಜಿ
ಎಲ್ಲ ಹತ್ತಿರ ಅವನು ಆದಿ ಮುಜತೆ ಏನೋ ರಿಯತ್ ಜನ ಸುಮಾರು ಅಲ್ಲ ಏರೆ ಬಗೆತ್ತರಂದು ಪುನಃ ಬಡಿ ಬಡಿ ಆಯ್ತು ನಮ್ಮ ಬೇಜಾರು ಮಾಡ್ತಾರೆ ಮಾತ ಬನ್ನಿ ಅವು ಪ್ರೀತಿಲಿ ಕೊರ್ನ ಬರ್ತದಲ್ಲ ಮಂಡೆ
ಛೆ ಹಾ ಹಾ ಬೊಲ್ದು ಕುಂಟಾಂಡು ಗಂಧದ ಮಾಲೆ
ಹ್ಞೂ ಒಂದು ದಾಯಿ
ಇದು
ಕುಡಲ್ಲ ಇದ್ದಿಂದ ಐತಲ್ಲ ಅಂಗಡಿ ಇದ್ದಿಂದ ಐತೆ ಬಾರ್ದು ಕಡ ಬೇಡ ಮತ್ತೆ ಸುಣ್ಣ ಬಾಡ್ರೆ ಊದು ಬರ್ತಿಲ್ಲ ಬಾರ ಅದೆಲ್ಲ ಇಪ್ಪು ಮಕ್ಕದಲ್ಲ ನೆಕ್ಕಲ ಐಕಲ ಸಂಬಂಧ ಇತ್ತು.
ದೂಪದ ಕರಡಿಗೆ. ಹಾ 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 ಹಾ
ತಾರ ಇದೆ
ಅವಿ ಅವಿನ ಅವಿನ ತಾರಯ್ಯ
ಭಕ್ತಿ ನಮ್ಮ ಪಾಡು ತಾರ ಇದು ಹೊರ್ತು.
ಅಪ್ಪಣ್ಣ ನನೊಂಜಿ ಇಪ್ಪು ಅಲ್ಪ ಬಾರ್ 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 ಬಾರ್.
ಇದ್ದೆ ಹಾ ಹೌದು ಆಲೆ ನಾನು ಒಂದೇನೆ ನಾಡು ಅಭಿನಂದನ ಮಾತ್ರ ಬರ್ತೇನೆ.
ಅವು ಏ ಹಾ ಹಾ
ಹಾ ಮುಖ ಓ ಶುರುವದ ಓ ಒಂತಂತೆ ಅಂಚೆ ಮಧ್ಯಾಹ್ನ ಊಟ ಶಾಲೆ ಗೊತ್ತೆ
ಹಾ ಹಾ ಹ್ಮ್
ದೂರವಾದರೆ ಜೋಕುಲು ಓದ್ನಾಗ ಕೆಬಿ ಹೊರ್ತು ಶ್ರೀಮದ್ ಸುಲೇ ಗುಣಸರದಿ ಸುಗುಣ ಸರದಿ
ಹ್ಮ್ ಶ್ರೀಮತ್ ಸುಗುಣ ಶರಥಿ ಉತ್ತಪ್ಪ ಸಚಿವಂಗೆ
ಉತ್ತಪ್ಪಜ್ಜಿ ಮಹಾಮಂತ್ರಿಗಳು ಮಹಾಮಂತ್ರಿಗಳಾದ ಸುಲೇ ಸುರುತ ಮಲ್ಲ ಶಬ್ದ ಉತ್ತಪ್ಪ ಮಹಾಶಯರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಅಂಚ ಉಂಡ. ಹಾ ಹಾ ಹಾ
ಸುಲೇ ಅಂಚ ಅವು ದೂರದಾಗಲು ಬ್ರಂಚಿನಿ ನೆನಪಿರಲಿ. ಒಂದು ಏರ್ನ ಗಾಡಿ ನೆನಪಿ ಆ ಒಂದು ವಿಷಯ ಇದು ನಿನ್ನ ಕೊನೆಯ ಜನ್ಮದಿನವಾಗಿರುತ್ತದೆ.
ಹಾ ನಿಜ ನಿಜ
ಇದು ನಿನ್ನ ಕೊನೆಯ ಜನ್ಮದಿನ ಅಂತ ಇಂಚವು. ಹಾ ಹಾ ಬರ್ಪಿ ವರ್ಷ ಆಗ್ಲೇ ಬರ್ರೆ ಅಪ್ಪುಜಿ ಅರ್ಥ ನಿನಗೆ.
ಕೊನೆ ಅಕ್ಲಿಗೆ ಅಕ್ಲಿಗೆ
ಆ ಅಕ್ಲೆಗ್ ಈ ವರ್ಷ ಬರ್ಪೆ ಪಂಡ ಬರ್ಪಿ ವರ್ಷ ಆಗ್ಲೇ ಬರ್ರೆ ಅಪ್ಪುಜಿ ಅವು ಅಕ್ಲೆಗ್ ನಂಕ ಇದೇ ಅದು ಯಾಕೆಂದರೆ ಇದೇ ದಿನ ನಿನ್ನ ಮರಣ.
ಹಾ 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 ಹಾ
ಅಲ್ಲೇ ಅಲ್ಲ ನಾವು ಅಕ್ಷರ ವ್ಯತ್ಯಾಸ ಆತನ ನೀನು ಮಾಡಿದ ದುಷ್ಕರ್ಮ ನಿನ್ನನ್ನು ಮುಗಿಸಿ ಬಿಡ್ತದೆ.
ಹಾ
ಎಲ್ಲೇ ಇರು ಹೇಗೆ ಇರು, ನಿನ್ನ ಹೊಟ್ಟೆಗೆ ಇರಿದು ನೀನು ಕುಳಿತಲ್ಲಿಯೇ ನಿನ್ನ ಮರಣ. ತಾಯಿ ಇಂಚ ಬರಿತೀರಿ ಅದು ಏರೆಗ ಬರಿತೀನಿ ಅವನೆನ್ನ ಉತ್ತಪ್ಪ ಎಂಚ ಗೊತ್ತು.
ಏರಪ್ಪ ಅಂದು
ಸಾಧ್ಯವಾದರೆ ರಕ್ಷಿತ್ಕೋ
ಎಂಚಿನ
ಎಂಚಿನೆಲ್ಲ ಕೇಂದ್ರ ಬುಡ್ಪಿಜರೆ ಮೂರು ಮಂಡೆ ಇಚ್ಚೋಡುಳ್ಳ.
ಸಾಧ್ಯವಾದರೆ
ಸಾಧ್ಯ ಆದರೆ ರಕ್ಷಿತ್ಕೋ ಆ ರಕ್ಷಿಸಿಕೋ.
ಅಂಚತ್ತ ರಕ್ಷಿಸಿಕೋ. ಹಾ ಹಾ ಅವಿಯರು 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 ಇಂತು.
ಸಂತು ನಿನ್ನ ಹಾ ಸಂ ಇಂತು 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 ನಿನ್ನ ಜೀವನದ ಕತೆ ಬರೆಯುವವಳು ಕತೆಗಾರ್ತಿ ಕಲ್ಪನಾ.
ಓ
ಆನಿದ ಓಲೆಡ್ಲ ಕಲ್ಪನ ಅಪನ ಯಾನೇಪ ಕಲ್ಪನ.
ನಾಲ್ಕು ಜನ ಪಣ್ಯತ
ನಾಲ್ಕು ಜನ ಸೇನಾ ನಾಯಕಿಯರ್ ಪೋತೇರೆ ನನ್ನ ಮಂತ್ರಿಲೆಗ್ ದಾದನ ಒಂಜಿ ಅಪಶಕುನದ ಒಂಜಿ ಬಯ್ಯ ಬರೋದುಂಡು ನೆಕ್ ಪರಿಹಾರ ಅರಸುಲೇ ಮಲ್ಪಡತ್ತೆ. ಎಂಚಿನ ಒಂಜಿ ವ್ಯವಸ್ಥೆ ಮಲ್ತಕ್ಕಿಂತ ಇತ್ತೆ ಏಸಿಗೆ ಅಂದಾಜು ಮಂತ್ರಿ ಕುಸಲತ್ತು ಮಂತ್ರಿಗೆ ಜವಾಬ್ದಾರಿ ಜವಾಬ್ದಾರಿ.
ಅದನ್ನ ಅದು ಅದು ಬೇಗ ಪೋಡು.
ಸ್ವಾಮಿ, ಒಂದು ರೀತಿದ
ಹ್ಮ್
ನಂಗೆ ಸೇನಾಧಿಕಾರಿಗಳ ಒಂದು ದುಃಖ ಇತ್ತು ನಾನಲ್ಲ ఆయన ಮದತ್ತನಮ್ಮ ಎಲ್ಲದ ದಿನ ಗೊತ್ತು ನನಗೆ ನಿಕ್ಲೇಪುರವು ನೆನಪಿಪ್ಪಂದ್ಯ ನಿನ್ನ ಫಲನ ಜನ್ಮದಿನ ಹುಟ್ಟು ಹಬ್ಬ ಎಂಕೊಂದು ಆಸೆ ಉಂಟು.
ಹ್ಮ್ ಅಂದ್ ಹ್ಮ್ ನೆನಪುಂಡು ಸ್ವಾಮಿ. ಅಂದು ಹ್ಮ್ ದಾದಿ ಆ
ಎನ್ನ ಭಾವನೆ ಒಂದು ವಿಜೃಂಭಣೆದ ಸನ್ನಿವೇಶ ತೋಡು
ಅಂದೆ
ಭಾರಿ ಪರ್ವದಲ್ಲಿ ಹುಟ್ಟು ಹಬ್ಬ ಆಚರಣೆ ಅವಳು ಯಾಪುರ ತೀರ್ಮಾನ ಬರ್ತದೆ, ಆಕೆ ವ್ಯವಸ್ಥೆಗಳ ಅಂತ ಬರ್ತದೆ.
ಹ್ಮ್ ಅಂದು ಬರೋಡಿತ್ತು ಇಟ್ಟು ಪೊರ್ತುಡು
ಆಡಾಯ ಬೋಡೆ ಆ ಇಜ್ಜದ ನಮ್ಮ ಬಹು ಮತ್ತು ನನ್ನ ದಾದ ಪ್ರಯೋಜನ ಆಗ ಜೋರು ಮಲ್ಪ ಅನಿಕ ಬೇಜಾರಾಪಡು ಪಾಪ ಫಲ ಪಾಪ.
ಅತ್ತೆ ಪಾಪತೆ ಪಲೆಯನು ಅಂದು
ಆ ಕಾರಣಕ್ಕೋಸ್ಕರ ಏನ್ ಮಾಡ್ಬೋದು? ಈಗಿಂದಲೇ ಎಂಕು ಬರೊಂದು ಆಪಿಗೆ ಸಹಿಸ್ಕೊಂಡ್ರೆ ಆಪಿಗೆ ಕೆಲವುದೇನೆ ಕೆಲವುದರಿಂದ ತೂದುಲ ಕಣ್ಣು ಮುಚ್ಚೋದಕ್ಕೆ ಬಂದ್ಪುಣೆ.
ಅಂದೆ ಅಂದೆ ಸ್ವಾಮಿ.
ಹಾ ಓಲ್ಲ ಐತೆ ಈತ ಬರೆದು ಬರ್ತಾಳೆ
ಅವೇ ಅನು ತೂಪ್ಲಿ ಕೋಡೆ ಮುಟ್ಟ ಪನೊಂದಿತ್ತೆ ಕರ್ತುಡಾವುಡು ಕರ್ತುಡಾವುಡು ಇನ್ನು ಆಯ್ನೆ ಅಂದು
ಆಯ್ನೇಜಿ ಉಗ್ಳೆ ಬುರ ನಮ್ ಆ ಅಲ್ಲ ನೀ ನೀರು ಬುರ್ಕನ ಕೋರಿ ಜಲಕ ಏ ಸಾಯಿ ಕುಡಿ ಮಾಡಿಂತ
ಮಂತ್ರಿ ನಾವು ಸ್ವಲ್ಪ
ಈ ಮಂತ್ರಿಯ ಈ ನರ್ಸನ್ನೆತ್ತಿ
ಓ ಅಂಡಲ ನನ್ನ ಉಂಡ ಇಚ್ಛ ನನ್ನ.
ಅಣ್ಣ ಬಾರಿ ಕುಸಿತ ದಿನ ಇಲ್ಲಿ ಎಲ್ಲದ ಯೋಚನೆ
ಹ್ಮ್ ಅಂದು
ಓಲ
ಮಲ್ತೊಂದುಲ್ಲ
ನಂದು
ನಮ್ಮ ಬದುಕಡೆ ಈ ಕ್ಷಣ ಮುಟ್ಟ ನಮ್ಮ ಅಂದ ಎಲ್ಲದನ್ನು ಯೋಚನೆ ಮಾಡ್ಪರಜ್ಜಿ
ಅಂದಪ್ಪ ಅವು ಇಚ್ಛೆ ನಾನು ನನ್ನ ಆ
ಅಂಚಂದ್ರೆ ನಿನ್ನ ಭವಿಷ್ಯದ ಬಗ್ಗೆ ದೀರ್ಘವಾದ ಚಿಂತನೆ ಮಾಡ್ಕೊಂಡವರಿ ವ್ಯಕ್ತಿ ಉಲ್ಲೆಲ್ಲಿತ್ತು ಯಾನೆ
ಆ ಅಂದ ಅಂದ ಅವು ಯಾರು ಅಂದತ್ತೆ ಬಾವ ಇರ್ನೊಟ್ಟಿಗೆ ಪುನಃ ಕತೆ ಬಾವ
ನಿನ್ನ ತಂಗಡಿಲ್ಲ ನಿನ್ನ ಬಗ್ಗೆ ಆತ ಯೋಚನೆ ಮಲ್ಪುಜಾದೆ ಎಂಕೆ ಹೊಣೆಗಾರಿಕೆ ಅಡುತ್ತಲ್ಲ ಇಯರ್ ಮಂತ್ರಿ ಎಲ್ಲ ಆಪ್ತ ವಲಯ ಗುರುತಿಸೋಡೆ ಯಾನೆ ಪಣಕ ಬೇಡ
ಜಾವ ಇತ್ತು ಜವಾಬ್ದಾರಿ ಉಂಟು ಬುಕ ಅಂದ್ರೆ ಆ ಆ ಬನ್ನ ಬನ್ನ
ಪಂಕ
ಇದು ಎಲ್ಲ ನಿನ್ನ ಹುಟ್ಟು ಹಬ್ಬ ಏತರ ವರ್ಷದೊಂದು ಬರ್ಚಿ ಎಲ್
ಆ ಅಂದು ಅವೇ ನೆಂಪು ನೆಂಪು ದಿಯರ್ಲ ಆಗಿ ನಂಗೆ ವರ್ಷ ವರ್ಷ
ಅದು ಈ ಪುಟ್ಟದ ಜಾತಕನ ಹೆಚ್ಚಿಗೆ ವಾ ವರ್ಷ ಪುಟ್ಟದಂದು ಮಾಡ್ಬಿಡೆ ಪುಟ್ಟ ಉರುಳಂತ ಅವೇ ಸಾಕ್ಷಿ ಎಲ್ಲ ನಿನ್ನ ಹುಟ್ಟು ಹಬ್ಬ ಆಚರಣೆ ಯಾರು ವಿಶಿಷ್ಟ ರೀತಿಯಲ್ಲಿ ಬರ್ಕೊಡೋದಿಲ್ಲ.
ಬುಕ ಒಂದು ಪುಟ್ಟದಾತನು ಉಂಡೆ ಹಾ ಹಾ ಅಂದ ಎಂಚಣ್ಣ
ಅವು ಎಂಚಾದ ಕೇಳ ಒಂದೇ ಶಬ್ದ ಬರ್ಕೊಂಡ ನಾ ಭೂತೋ ನಾ ಭವಿಷ್ಯತಿ
ಹಾ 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 ನಾ ಭೂತೋ ನೀ ಭೂತೋ
ಆ ಭೂತಂತಿ ಅಖಿಲ ಬಣ್ಣ ಭೂತಂತಿ ನಾ ಭೂತ ಬಣ್ಣ ತುಂಬಾ ಆತಿಜಿ ನಾ ಭವಿಷ್ಯತಿ ನನ್ನ ತುಂಬುಗ ಆರ್ಲಕ್ಕಿ
ಹಾ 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 ಹಾ
ಅಂಚಿನ ನಿನ್ನ ಹುಟ್ಟುಹಬ್ಬ ನನ್ನ ತುಂಬುಗಿಂಚಿನ ಹುಟ್ಟುಹಬ್ಬ ಆರ್ಲಕ್ಕಿ
ಅದು ನಾನು ಇಜ್ಜಿ ಅವು ನಿಗಾಂಟೆ ಹೆಂಗೆ ಗೊತ್ತಾಗ ನನ್ನ ದುಂಬುಗೆ ನಾ ಪುಟ್ಟು ಬರ್ಬ ಇಜ್ಜಿನ್ ತೋಜು
ಆತ ಕೌಚಿಯ ಎಂಚಾತಿ ಕೇಳ್ಬಣ ಮಂಟಪಗು ನೀನು ಲೆತ್ತೊಂದು ಬರ್ಪುಣ ಮಾತಾಡ್ಲೆಕ್ಕ ಕೈಟ್ ಬತ್ತೊಂದತ್ತು
ಅಂಚ ಎಂಚ ಕಾರ್ಡ್ ಹೋಯ್ತಂಬಾರ್ದು
ದಾತ ಕುಸಪಾತ್ರ ನಾಲ್ಕು ಜನ ನಿನ್ನನ್ನು ತುಂಬೊಂದು ಬರ್ಪುಣೆ.
ಓಕೆ ಇಂಚಣ್ಣ. ಅಯ್ಯೋ, ಎಂತ ತಾನೆ ಗಂಟು ಬೇನೆ
ಮತ್ತೇನು ಫಲ ಏನು ತುಂಬೊಂದು ಮುಪ್ಪಿನ
ಗಂಟು ಬೇನೆ
ಪಲ್ಲಕ್ಕಿಡಿಯ
ಲಕ್ಕಿಡಿ
ಅಲ್ಲ.
ಒಳ್ಳೆದ ಪಲ್ಲಕ್ಕಿ ಮಗ ಒರಿ ತುಂಬೊಂದು ಬರ್ರ.
ಓಹೋ,
ವಾಪುಜಿ.
ಹಾ
ನಾಲ್ಕು ಜನ ಪಲ್ಲಕ್ಕಿ ತುಂಬೊಂದು ಬರ್ಪಣೆ.
ಹ್ಮ್.
ಹಾ ಹಾ
ಬಜಿ ಪಲ್ಲಕ್ಕಿ ತುಂಬೊಂದು ಬರ್ಪಣೆ ಅತ್ತಿ ಬಣ್ಣಗ ಎದುರು ಭಾಗುಡು ಭಜನೆ ದಕ್ಕಲು ಒಳ್ಳೆಯದು.
ಹಾ ಹಾ ಭಜನೆ ಬೋಡ ಅದು ಬೋಡ. ಹಾ, ಉಪ್ಪಡ ಉಪ್ಪಡ ಬೋಡು ಬೋಡು.
ಬೋಡು ಬೋಡು ಭಜನೆ ತಗ್ಲಿ ಬೋಡು.
ಈ ಕಾಲಡು ಭಜನೆ ಗಿತ್ತರಂಚಿನ ಗೌರವ ಬೇತ ವೈಕಲಚ್ಚಿ ಅಂಚಿನ ಭಜನಾ ತಂಡದ ಕಲ್ಲ ಭಜನೆ ಭಜನೆದ ಪದವು ವಕಲ ಆಯ್ಕೆ ಬಿಡ್ ನಾವು ಬಣ್ಣಗ ಈ ಬಂಡ್ರೆ ಈ ಬಂಡ್ರೆ ಈ ಜೊತೊಂಡೆ ಹಾ ಈ ಜೊತೊಂಡೆ
ಹಾ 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 ಎಲ್ಲ ಬರೋಡ ಅಂದ ನಿದ್ರೆ ಆತನ ಮೆಣಸ್ಲೆ. ಹಾ
ಆ ರೀತಿ ನೀನು ವೈಭವೋಪೇತನ ಲೆತ್ತದ ಬರ್ತದೆ ನಿಕ್ಕೊಂಜಿ ಅದ್ದೂರಿದ ಸನ್ಮಾನ ಗೌರವ ಅರ್ಪಣೆ ಇಲ್ಲ ಮಲ್ಪುಣ ತೀರ್ಮಾನ ಮಾಡ್ತದ ನಿಕ್ಕಿನಕ್ಕೆ ಸಮಾಧಾನ ಉಂಡತ್ತ.
ಹಾ ಹಾ ಹಾ
ಸಮಾಧಾನ ಉಂಡು ಸ್ವಾಮಿ.
ಹಾ
ಆತ ಮಾತ್ರ ಅತ್ತು ಎನ್ನ ಫಲ ಗೊಂಜಿ ಬಂಗಾರದ ಕಿರೀಟ ದಿವಳುಂದು ಆಸೆ ಅಂದು
ಬಂಗಾರದ ಕಿರೀಟ
ಬೋಡ
ಬುರ್ಚ ಈ ಮಂತ್ರಿ.
ಆ ಬಂಗಾರದ ನಿನಗೆ ಕಿರೀಟ
ಹ್ಮ್
ಹೌದು ಹೌದು.
ನನಗೆ ಮಾರ್ದು ತಿನ್ನೊಚ್ಚಿ ತೆತ್ತದಿಲ್ಲ ನಿನ್ನ.
ಸ್ವಾಮಿ ಬುಕ್ಕ ಒಂಜಿ ಆಸೆ ಉಂಟು.
ಹಾ
ಹಾ
ಎಲ್ಲೆ ಕಾಂಡೆ ಪಿಲ್ಲೆ ಕಾಂಡೆ ಬೇಗ ಮಂಜಲ್ ನೀರು ಮೀಪಾವುಡು
ಅವು ಮೀ ಪೌಡ ಆಪುನ ಅಂತ
ದಾಯಿಗಣ್ಣ.
ಮಂಜಲ್ ನೀರು ಮಾತ್ರ ಅತ್ತಿ ನರಕೈಲ ಬೋಡು ಇದನ್ನ ಸೀಗೆ
ಹಾ
ಹಾ ತಡ್ಡಿ ಅಡ್ದಿವರು
ಹೌದ ಹೌದಾ
ಯಾನ್ ತೂತೆ
ಓಲು
ಅಂತೂ ಯಾನ್ ಎಣ್ಣಿನ ಲೆಕ್ಕನೆ ಆ ಒಂದುಂಡೊಂದು ತೋಜ
ಅದು ಎಂಕ್ಲ ಬೇತನೆ ಬಾತಿಲ್ವಾ
ಇಜ್ಜಿಯ
ಅಪಶಕುನ ಪಾತಿರುವ
ಈ ಪಾತಿರ್ಲಿ
ಯಾವ ವಾಪಸ್ ಹಾಕೊಳ್ಳೋಣ.
ಸೀಗೆ
ಇನಿ ಇನಿ ಹಳದಿ ಮಾಡ್ಬೋಣ ನಮ್ಮ ಲೋಕಡೆ ಇಜ್ಜಾಣ ಮೂಲು ಅವಳೊಂದು ಜತ್ತಿಂಡು ಮದಿವೆದ ದುಮ್ಮನಾಣಿ ಮಂಜಲ್ ಬೀಪೌಡೆ ನನ್ನ ದಾತ ಮಾತ ಆಪುಣ ದೇವರಿಗೊರೆ ಗೊತ್ತು ನಿಕ್ಕಲ ಮಂಜಲ್ ನೀರೇ ಮೀಪೌಡೆ ನೀನ
ಹಾ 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 ಮಂಜಲೆ ನಿಗಂಟು ಗೊತ್ತಾನ.
ಅಣ್ಣ ಎಲ್ಲೆ ನಡಪುನ ಕಾರ್ಯಕ್ರಮ ತೂದು ಎಂಕ್ಲೆನ ಊರ್ದ ಜನಕುಲು ಪೂರ ಪನದು ಮಂತ್ರಿಲು ಇದು ಬೇಗ ಇಚ್ಚಾದು ಪೋಯಿರ
ಹ್ಮ್ ಹ್ಮ್ ಹಾ ಪನ್ಪೆರೆ ಪನ್ಪೆರೆ ಹೆಂಗ್ ಗೊತ್ತು ನಿಗಲ್ ಪನ್ಪಾರ್ನಿ.
ಆತತ್ತು ಆತತ್ತು ಭಕ್ತರ ಪ್ರತಿವರಿಲ
ಹಾ ಹಾ
ಈ ಒಂದು ವ್ಯವಸ್ಥೆ ತೂದು ಮೂಂಕು ಕೈ ಬತ್ತೋಡು
ಹಾ ಹೌದಾನೆ ಮೂಗು ಮೂಗು ವಾಸನೆ ಆಗ್ತದ.
ಆಶ್ಚರ್ಯ ಎಂದಂಚ
ಹಾ
ಇಂಚಲ ಉಂಟ ಇಂಚಲ ಆದ
ಇಂಚಲ ಉಂಡ ಪುನಃ ಇಂಚಲ ಉಂಡ ಪುನಃ ಒಂದು ಅಂಚ ಬಂದ
ಎಂಚಿನ ಅಂಚಪುರ ಪಾತಿರ್ಲಿ
ಇಂಚ ಬಿಡು ಮಾತಾಡ ಇಂಚ ಮಾತಾಡ ದಾ ಇತ್ತೆ ಹಾ
ಎಂಚಿನ ಹುಡುಗರ ಬಾಯ್ತೀನಿ ನಾನೊಂದು ವಿಷಯ ಪಂಡ್ರೆ ಬರ್ತೀನಿ ಹುಡುಗರ.
ಹುಡುಗರ ಮಾತಾಡ ತುಲ ನಿನ್ನ ಅಭಿಮಾನಿಗಳು ಎಷ್ಟು ಜನ ಉಳ್ಳೇರು ಓಲು ಉಳ್ಳೇರು ಗೊತ್ತಾಗ್ಬಿಡು ಇಂಚ ಹುಡುಗರೆ ಅವಳ ದುಮ್ಮುಣಿ ಏತ್ತು ನಿನ್ನನ್ನು ಹಚ್ಚೊಂದಿರಕು ಹುಡುಗರಣ.
ಹಾ ಹುಡುಗರೇ. ಹಾ ಅಂದಪ್ಪ. ಹಚ್ಚೊಂದೇರು ಹಚ್ಚೊಂದೇರು ಪೂರ ಹಚ್ಚೊಂದೇರು ಅಭಿಮಾನಿ ಆದು ಪಣ್ಣ I ಕೊರ್ತುನ ಹುಡುಗರೇನು ತುನ್ನಾರ ಅಭಿಮಾನಿಯ ರಕ್ಕಸೆ ನಂದು.
ಅತಿ ಪುಲಿ ಪುಲಿ ದಾಯಿಗೆ.
ಏ ಅಭಿಮಾನಡು ಕೊರಡೆ ಸಂತೋಷ ಅವು ಎಂಚಿನ ಕೊರಡೆ.
ಉಂಡು ಇತ್ತು ಇರ್ತೋಲೆ.
ಕೊಳ ಕೊಳ ಮಾತ ಕೆಲ ಮೇಲೆ ಒಂಜಿ ರಾಗ ಹೇಳಪ್ಪ. ಆ ಅಂದು ಇಂದು ಒಂದು ಹಣ ಚೆಗ್ಗೊತ್ತಾನೆ ಅದು ಬುಡ್ಪ వచ్చಿ ಬುಡ್ಪಡ ಹಾಳು ಅತ್ತಿ ಬುಡ್ಪಡವು ಹಾಳಾಗ್ಬಿಡುದು.
ನೀರೇ ಗೊತ್ತು
ಅವು ಒಂದು ಬೆಡಿ ಬಾರದು ಮಾಡ್ಬೇಕಿ ಆಯ್ಕೆ ಹೊರ ಒಂಜಿ ತೂಕೊರ್ದು ಬಿಟ್ಟ ಪೂರ ಮುಗ್ಗಿನ ಮಿತ್ತಬೋದು ಪುಡವಡೆ.
ಹಾ ಅವನ್ನೇನಾಯ್ತು ಮಿತ್ತುಂಟು ಇರ್ಸು ಮಿತ್ಯಾಲ ಮಿತ್ತಬೋದು ಅಲ್ಪ ಎಂಚಿನ ದುಂಡು ಎಂಚಿನ ಎಂಚಿನ ಪಟಾಕಿ ಅನ್ನು ಪುತ್ತೂರು ಜಾತ್ರೆ ಬಿದ್ದಾಯ್ತು ಅಂದ್ರೆ ಒಂದು ಪಟಾಕಿ ಅದು.
ಅವು ಪಟಾಕಿಯ ಓ ತುಲ ನಿನ್ನ ಸ್ಥಾನ ಓಡಿ ಎತ್ತು ತುಲ.
ಅದು
ಗಂಧದ ಮಾಲೆ ಗಂಧದ ಮಾಲೆ
ಮಾತ ಕೊರ್ನಲ್ಲ ಅರೆ ಖುಷಿಯಾಗ ನೋಡ.
ಅಂದವು ಎಡ್ಡೆಪ್ಪು.
ಗಂಧದ ಮಾಲೆಂದು ಸನ್ಮಾನ ಗೌರವ ಗೌರವಾರ್ಪಣೆ ಮಲ್ಪಡಾಗ ಪ್ರತಿಯೊರ್ಲ ಒಂದು ಪಾಪದ ಇಲ್ಲ ನೆಕ್ ಬಾತ್ ದಿಂಜ ಬೆಲೆ ಐತಿ ಪಾಪದ ಮಲ್ಲ ಮಟ್ಟದ ಮಲ್ಪರ ಅಪಡ ಇಂಚಿನ ಕೊಣತು ಬಂಡಲ ನೆಕ್ಕೊಂಜಿ ಗೌರವ ಉಂಡೆ
ಹಾ ಹಾ ಹೌದು ಅಲ್ಲ ಮಟ್ಟದ ಮಲ್ಪಡ ದಿಂಜ ಮರ ಕಡ್ಪಡು ಇದೇ ಒಂಜ ರಡ್ಡು ರಡ್ಡು
ರಡ್ಡ
ಏಕ್ಲೆ ರಡ್ಡು ಜನ ಇಲ್ಲ, ರಡ್ಡು ಜನ ಎಲ್ಲ ಪಾಡೋಡು ಉಂದು.
ರಡ್ಡು ಜನಲ ಪಾಡು.
ಆ ಉದ್ದೇಶ ಅದು ಪುಡು
ಹಾ ಅವು ರಡ್ಡು ಜನಲ ಪಾಡು ಮುಂದೆ ಏತು ಜನ ಬಾರೆ
ಅಂದು ಅಂದು
ಹೌದಾದ
ಮುಂದೆ ಏತು ಜನ ಎನ್ನ ಅಲತ್ತದ ತಿಂದೆ ಹಿರೇಗಾಪಡ ಒಂದು ಕುಂಟು ಒಂದು ಸುರುಕು
ಒಂದು ಕುಂಟು ಕೋರದಂದ ತೈಕೊಂಡ್ರೆ ಕುಂಟು ಓವು ಒರ್ಚಿ ಒಂದು ಕುಂಟದ ಬಣ್ಣ ಒಂದು ವಿಮರ್ಶೆ ಬರು ನೆಕ್ ಅರ್ಥ ಏಯ್ ಒಲ್ತಂದಿಯ ಕೋರದ ಕುಂಟುಲ ಅಂದೆ ದಾಯ್ ಕೋರ್ತಾರೆ ಗೊತ್ತನ?
ಅಂದು ಹಾ ಒಂದತಿ ಹಾ ಹಾ
ಒಂದು ತ್ಯಾಗದ ಸಂಕೇತ.
ಏನು
ಯಾರ ಬೊಲ್ತೊಂದು ಬಂದ್ಬಿಡೋ ತ್ಯಾಗದ ಸಂಕೇತ.
ಹಾ ಹಾ
ನಿಕ್ಕು ಕೊರ್ಪು ಅಲ್ಪ ಹಾಕೊಳ್ಳೋದು ಉದ್ದೇಶ ತಿದ್ದೇನೆ ಮಂತರು ನನ ಆಸ್ತಿ ಬದುಕು ಏನೇನ ಮಂಡೆ ಹಾಕಿದು ಸ್ವಂತ ಬಲ್ತನ್ನು ಬಚ್ಚಿ ಆರು ಊರಿಗೋಸ್ಕರ ಜನಕುಲ ಕ್ಷೇಮ ಅಭ್ಯುದಯಕ್ಕೋಸ್ಕರ ತ್ಯಾಗ ಬಲ್ಪಡಂತಿನ ಮನೋಭಾವನಾರಿಗೆ ಉಂಡಾವಡ ಬಂದ್ಬಿಡ ಸಂಕೇತವಾದ ಈ ಬುಲ್ದಿದ ಕುಂಟು ಕೊಡ್ತೇವೆ.
ಇತ್ತದನ ಹಾ ಹಾ ಹ್ಮ್ ಅಂದ ಅಯ್ಯೋ ದೇವರೇ ಅದು ಅದು ಎಂಕ್ ಪೊದೆಪೆರ ಎಂಕ್ ಏರಲ್ಲ ಪೊದೆಪೊಡಕ್ಕೆ ಇದೆ ಒಂದು ತುಲೆ ಒಂದು ದಾದೆ ಒಂದು ದಾದೆ ಕೋರ ಬಣ್ಣ.
ಆ ಬೊಕ್ಕದಾಯಿ ನಿಗದಾಲ ಪದೇ ಪರ ಇದ್ದ ಊದು ಬತ್ತಿದ ಕಟ್ಟಿ ಇನ್ನು ದಾಯಕ ಬಿಡುದು ಗೊತ್ತಲ್ಲ ಇದು ನಿನ್ನ ಮೆರವಣಿಗೆ ಉಣ್ಣದು ಮಾಡಿದ ಎದುರು ನೆನ ಪೊತ್ತದು
ಹಾ ಹಾ ಅಂದೆ ಹಾ
ಎಲ್ಲಿಗೆ ಅಗತ್ಯವಾದ ಗೋಡೆ ಅವು.
ನೆನ ಪೊತ್ತದು ಎದುರು ದೋರಿ ಪತ್ತದು ಬರ್ರ ಉಂಡೆ ರಡ್ಡು ಕಾರಣ ಉಂಡು.
ಅಂದ ಹಾ ಹಾ
ಒಂಜಿ ಆ ಪರಿಸರಕ್ಕೂ ಪರಿಮಳ ಪಟ್ಟಣೆ ನಿನ್ನ ಎಡ್ಡೆಡೆ ವಿಚಾರ ಊದುವತ್ತಿದ ಪುಗೆ ಬೋಲಕನೆ ಪೋಡು ಬಣ್ಬಣ ಒಂಜಿ ಕಾರಣ.
ಹಾ ಅಂದಂದು
ನನಂಜಿ ಅಲ್ಪ ಉಮಿಲಿತ್ತು ನಾನ ಈ ಜೊತ್ತೊಂದು ಇಪ್ಪತ್ತೈತಿ ಆ ನಾಲ್ಕು ಜನ ತಗೊಂಡು ಅಣ್ಣ ಉಮಿಲ್ ಬರ್ರೆ ಅಲ್ಲಿ ಕೆಲೆಂಜಿ ಕೆಲೆಂಜಿ ಗುಳ್ಳಿರ ಬಲ್ಲಿ
ಹಾ ಅಂದಂದು ಹಾ ಉಮಿಲ್ ಬರ್ ಪಂಡ ಎಂಕ್ ಮಾತ್ರ ಉಮಿಲ್ ಬಾರ್ದು ಎನ್ನ ಮಾತ್ರ ಗುರ್ತಾಯ್ತು.
ಕತ್ತು ನಿನ್ನಾಕ ಪುಟ್ಟಿ ಬರ್ಪ ನಿಕ್ಕ ತೊಂದರೆ ಆಯರ ಬಲ್ಲಿ.
ಹಾ ಅಂಚ ಹಾ ಹಾ ಅವು ಬಿಡಿ ಆಯ್ತಾ
ಅಂಗಿ ಮಾಡ್ರೆ ಇದ್ದತ್ತ, ಅಂಗಿ ಮಾಡ್ರೆ ಇದ್ದತ್ತ
ಹಾ ಹಂಗಿದ್ದಿ ಇನ್ನೊಂದತ್ತ ಇಂದೆ ಇಂದೆ ಬತ್ತಿ ನಮ್ಮ ಬಾಡು ಅವಳು ಅವೆಂಚಿನ ಅವೆಂಚಿನ ತರತ ಮಿತ್ತು ದಿಯರ
ಏನದು? ಇದು ತಾರದ ಗಡಿ ಅಲ್ಲ.
ತಾಯಿ ಯಾನು ಗುಣತ್ತಾನೆ ಬೋತ್
ಅಂತಪುರ ಪಾತ್ರೆ ಬಲ್ಲಿ
ಆ ಹಾ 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 ಅತ್ತೆ ಓಲಾ ಈಶ್ವರ ದೇವಸ್ಥಾನ ಹೋದು ನಿನ್ನ ಪತ್ರ ರುದ್ರಾಭಿಷೇಕ ಬಲ್ಪದೆ, ಹಣ್ಣುಕಾಯಿ ಬಲ್ಪದೆ, ಗಂಧ ಇದು ಜಥ ಗಂಧ
ಅತ್ತೆ ಹಾ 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 ಗಂಧ ಇಜ್ಜಿ ಗಂಧ ಮುಳ್ಳುಂಡತೆ ಮಾಲೆ.
ಗಡಿ ಕಡ ಪುಡ್ತೀರಿ.
ಹಾ
ಇದು ಪ್ರಸಾದ, ದೇವಸ್ಥಾನದ ಪ್ರಸಾದ
ಎಂಚಿನ ತಾರ ಇದೆಲ್ಲ ವಿಮಾನ ಈತ ನಾನು ಒತ್ತೋನುವೆ ಒಂದು ದಾದ ಒಂದು ಸಾಮಾನ್ಯ ದಾಖಲ ಉಬಾರ್ಡಾಡು ಗೋಕರ್ಣಡಾಡು ಕೇಂದ್ರದೇ ದಿಂಜಾದ ನನಗೆ
ಅಲ್ಲ. ನಮ್ಮ ಓವೆಲ್ನ ನಮ್ಮ ಬುದ್ಧಿದ ಮಟ್ಟಡು ಯೋಚನೆ ಮಾಡ್ತಾರೆ ಬಲ್ಲಿ ತುಲ ಯಾನ ನೆತ್ತ ಬಗ್ಗೆ ವಿಶ್ಲೇಷಣೆ ಕೊರ್ಪುನಾಡ ಬಾರಿ ಒಂದು ಎಡ್ಡೆ ವಿಷಯವನ್ನು ನೆಟ್ಟು ಒಂದು ಮಣ್ಣಿಡು ತಯಾರಾತರ ಯೋಚನೆ ಮಲ್ಪು.
ಒಂದು ಹಾಂ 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 ಅಂದ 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 ಅಂದೈಕ ಮಣ್ಣುದಾನೆ
ನಮ್ಮ ಬತ್ತೀನಿ ಒತ್ತರದು
ಮಣ್ಣಿಡ್ದು
ಇತ್ತ ಬದುಕು ಎಂಚ ಎಲ್ಲ ಕಣ್ಣು ಮುಚ್ಚಿದ ಪೋಪಡೆ ಒಡೆ ಆ ಮಣ್ಣದ ಸಂಕೇತ.
ಮಣ್ಣಿಡು ಮಣ್ಣಿಗೆ ಅವು ಹೆಂಗ್
ನರಮಾನನ ಇಲ್ಲದ ಮಣ್ಣದಕ್ಕ ಮಣ್ಣದ ಪಾತ್ರ ಅವಳು ಬೋಡೆ.
ಅಂದ
ನಮ್ಮ ದಿನಂಪ್ರತಿ ತೋಡು ನೆನಪು ಮಲ್ಪಡು.
ಹಾ
ಮಣ್ಣಿಡದೆ ಪುಟ್ಟನಕ್ಕಲು ಮಣ್ಣಿಡೆ ಬದುಕಿದ ಮಣ್ಣಿಗೆ ಸೇರಿನಕ್ಕಲು ಪಣಪಡ ಆ ನೆನಪು ನಂಗೆ ಬೋಡು ಪಣಪಣ ಸಂಕೇತವಾದ ಎಡ್ಡ ಉದ್ದೇಶ ಕರಪುತ್ತೀರಿ.
ಹಾ ಅಯ್ಯ ಅಂಚ ಅದೇ ಅಂಚ ಅವು ಎನ್ನ ಪೆಟ್ಟಿಗೆಡೆ ಪಾಡೋದು ಇದ್ದಾರೆ ಈರ್ನ ಪೆಟ್ಟಿಗೆ ಇಡ್ಲ ಪಾಡ್ದಲ್ಲ ಎನ್ನ ಪೆಟ್ಟಿಗೆ ಇಡ್ದೆ ಪಾಡು.
ಹಾ ಇತ್ತ ನಿನ್ನತ್ತ ಹುಟ್ಟುಹಬ್ಬ ಇಂದು
ಹಾ ಅಂಚ ಅಂಚ ಅವು ಬಂಡಲ್ಲ ಅಂಗಡಿ ದೂರ ಎತ್ತಡ ಮಿಕ್ಕಲು ಬಂಗಾರ ಕುಂಬೊಡ್ಚಿ ಪೂರ ಎನ್ನ ವ್ಯವಸ್ಥೆಯನ್ನು ಮಲ್ತದೇ ಕರ
ಇಂದು ಲೋಬಾನ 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 ಪರಿಮಳದ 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 ನೆಟ್ಟು ಪೂಜೆ ಮಾಡದೆ ಕೊಡಪರ್ದಾನ ನಿನ್ನ ಮೆರವಣಿಗೆ ಬರ್ತು ಉಪಯೋಗ ಆಪಂದಾನ ಉಪಯೋಗ ಬಲ್ಪುಲೆ ಕಡಪು ನೀರು ಬಂಡು ಬಿಡಿ ಉಪಯೋಗ ಬಲ್ಪಡ್ದಿಜ್ಜಿ ನೆಡ್ದಾಲ್ ತಪ್ಪೇನು
ಸೋಬಣ್ಣತ್ತೆ ಹಾ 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 ಆನ್ ಹಾಂ ಆಂಡತ್ತಿ ಈತ ಈತ ಎಂತ ಓದಲ ಈರೆಗೆ ನನ್ನೆಲ್ಲ ಈರೆಗೆ ದಾದ ಅಂತ ಗೊತ್ತಾದ ಜಾತ ಎಂದು ಓದ್ಲೆ ಒಂದು ಓದ್ಲೆ ಇದು ಹುಟ್ಟಿ ಈರು ಓದ್ಲೆ ಹಾಂ ಓದ್ಯಾರ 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 ಇರು
ತಾಯಿ ಹೋದ್ರೆ ನಿನ್ನ ಅಭಿನಂದನಾ ಪತ್ರ, ನಿನ್ನ ಸನ್ಮಾನ ಪತ್ರ ಬೇತ ಓಲತ್ತೆ ಓದುಜಿ ದಾ ಓದ್ರೆ ಈತ ಮಾತ ಹುಡುಗರ ಬಣ್ಣ ಬೇತ ದಾತ ಬರು
ಅವ್ಯವರು
ಓದರೇನ
ಮರಣದ
ದಾದ ಈ ಪಾತೆರೆ ಪಾತೆರೆ ಗವೇನಿದಾಯ ಪನ್ಪುನಿ
ಇಡೀ ಮುರಣಿ ನಮ್ಮ ಸೇನಾಧಿಕಾರಿ ತೈತತ್ತ ಮಂಡೆಗೆ ದಿಂಗ ಹಾಕಿದ್ದು
ಅಂದು ಅತ್ತೆ
ಆಯ್ತಲ್ಲ ಪಾಟ್ ಸಯ್ಯಾರು ಯಾನೆಲ್ಲ ಬದುಕೋಡ ತೈನೂರು ಹೋಗುದು ಅಲ್ಲ ಬರ್ತಿ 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 ಇತ್ತೋದ್ಲೆ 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 ಇತ್ತೋದ್ಲೆ
ಇನ್ನೇ ಎಲ್ಲ ಓದುಗ ಪುರುಷೋತ್ತಮ ಯಾವ ಮಾರ ಇತ್ತ ನಿನ್ನ ಹುಟ್ಟುಹಬ್ಬದ ಬಗ್ಗೆ ಸಿದ್ಧತೆ ಮಾಡ್ಕೊಳ್ಳೋಕೆ ಈ ಸಂದರ್ಭಡು ಇಂದೇನು ಓದೊಂದು ನೆತ್ತ ಬಗ್ಗೆ ನನ್ನ ಯೋಚನೆ ಮಾಡ್ತೊಂದು ಎಂಕುಲು ಈತ ಜನ ಬರ್ಪ ಒಯ್ಟ ಬರೋಡು ಸಾಧಿಕೆ ಅದಕ್ಕೆಲ್ಲ
ಅಂದು ಹಾಂ ಅತ್ತೆ ಹಾಂ ದೇ ಮುರಂಡ ಓಲೆಲ್ಲ ಅನ್ಕೊರ್ನಾಗ ತಡ ಆತನ ಒಂದೇನು ಓದಲೆ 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 ಚೂರು ಓದ್ಲೆ ಚೂರು ಆತನಾಗೆ ಅಂದಿ ಬಟ್ ಬಟ್ಟಿ ಹಾಲು ಓದು ತೀರು ಓದು ತೀರೆ ಹಾಲು ಓದು ತೀರೆಗೆ ಬಂದಾಗ ತಡ
ಓದಡ ಆಳು ಬರ್ಚಿ ನಿನ್ನ ತಂಗಡಿ ಹೋದ್ರೆ ಬರ್ಚಿ ಯಾನು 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 ಅದು ಎಲ್ಲ ಭಾವನ ಛೇ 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 ಛೇ.
ಆತ ಬರೀತಿದ್ದೀರಿ ಆ ಚೇ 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 ಅಂತ ಬರೀತಿದ್ದೀರಿ.
ಅತ್ಯ ಆ ಒಕ್ಕಣೆನ ತೂಣ ಎನ್ನ ಮನಸ್ಸು ಎತ್ತಂಜಿ ಸಂತೋಷ ಕೇಂಡ ನಿನ್ನ ಬಗ್ಗೆ ಗುಣಗಾನ.
ಹಾ ಹಾ
ಶ್ರೀಮದ್ ಗುಣಶರದಿ ಮಹಾಮಂತ್ರಿಗಳಾದ ಉತ್ತಪ್ಪ ಮಹಾಶಯರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಹಾ ಸುರುತ ಮಾತ್ರ ಮಾರಿ ಏ
ಏತಿ ಎಡ್ಡೆ ಪಾತೆರ ತುಲಗೆ.
ಏತ ಒಂದು ಶುಭಾಶಯ ಕೊರ್ನಾಗ ಗುಣ ಶರದಿ, ಶರದಿ ಬಣ್ಣ ಸಮುದ್ರ
ಏತಿ ಗುಣ ಸರದ್ಯತ್ತು ಗುಣ ಸರದ್ಯತ್ತು.
ಗುಣಯ ಆ ನನ್ನ ಬೊಕ್ಕದ
ಹಾ ಓದಿ ಓದಿ ವರ ಬೇಗ ಓದಿ.
ಇದಾಯಿ ಬುಲಿಪುರಿದಾಯಿ.
ನೆನಪು ನೆನಪಿರಲಿ.
ಹಾ ಹೌದು.
ಎಡ್ಡ ವಿಷಯ ನೆನಪು ಬೋಡು.
ಹಾ
ನಮ್ಮ ಒಲ್ತು ಬತ್ತ ಓಡೆ ನೆನಪು ಯಾರುಂಡು ನಮ್ಮ ತಾತ ಬರ್ತೊಂದಿಲ್ಲ ನಮ್ಮಂತನ ಏತಿ ಅಡ್ಡ ಏತಿ ಹಾಳಿ ಪಣಪುಣ ನೆನಪುಡು ಬೋಡು ತುಲಾ ನಿನ್ನ ಬದುಕಿಂದು ಅನಿವಾರ್ಯವಾದ ಎಡ್ಡೆ ವಿಷಯ
ಹಾ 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 ಹ್ಮ್ ಓದಿ ತುಂಬೋದ್ಲೆ ತುಂಬೋದ್ಲೆ.
ಇದು ನಿನ್ನ ಕೊನೆಯ ಜನ್ಮದಿನವಾಗಿರುತ್ತದೆ.
ಹಾ ಅಂದ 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 ಅಲ್ಲೇ ಕೊನೆಯ ದಿನಕ್ಕೆ
ದಾದಲ್ಲ ದಾದ ಈತ್ ಗೌಜಿದ ಇಂಚಿನ ಸುವಸ್ತುಲೇನು ಕೊರ್ನ ಕೊರ್ಪುಣ ದಿನ ಎಂಕಲ ಬದುಕಿನ ಇಜ್ಜಿ ಎಂಕಲಂದು ಕಡೇತ ನಿಕ್ಕೊಂಜಿ ಉಡುಗೊರೆ ನಿನ್ನತ್ತಿ ಅಕ್ಕಲ್ನ ಕಡಪುಣಗಲ್ಲ ಅಕ್ಕಲ ಕಡೇತ ದಿನ ಮುಂದುವರ್ಸೋಣ.
ಹಾ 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 ಆಗಲ್ಲ. ಹಾ ಬುಕ್ಕದೋದ್ಲೆ ತುಂಬೋದ್ಲೆ
ಇದೇ ದಿನ ನಿನ್ನ ಮರಣ.
ಅಲ್ಲ ಇತ್ತೆಲ್ಲ ಚೂರ್ಲಾ ಬೇಜಾರ.
ಹಾ ಎಲ್ಲ ವಿಷಯ ಕೇಳಿ ಒರಿ ಪುಟ್ಟುನ ದಿನ ತಾನೇ ತೈಪೆಂದಾಣ ಐ ವಿಶಿಷ್ಟ ವ್ಯಕ್ತಿ ಇದು ಲೆಕ್ಕ.
ಹಾ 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 ಓ
ಪುಟ್ಟನ ದಿನ ತಾನೇ ಒಂದು ಮರಣ ಬರ್ಪಡಂದುಂಡ ಕೋಟಿ ಜನಕ್ಕಲೇಡು ಒರಿಯಾಗ ಬರು.
ಇಜ್ಜಿ ಹಾ ಹಾ
ಆರು ಉದಾರ ಮುಟ್ಟುನಗೆ ಉದಾಹರಣೆ ತೈತೇರಿ ಉದಾರದಲ್ಲಿ ಈತ ಬರ್ತು ಬಿಟ್ರಿ ಅದೇ ಬರ್ತು ತೈತೇರಿ.
ಹಾ ಈತ ಜನ
ಅಂಚನೆ ಕೇಂದನ ಈ ಓಲ ಕೇಂದನ
ಈತ ಜನ ಪುನಗ ಎನ್ನನೇ ದಾಯನ್ನ ಪುಟ್ಟು ನಾನು ಕೈಯ
ನಿನ್ನ ಎಡ್ಡ ವಿಷಯ ಎಲ್ಲದ ವಿಷಯನೇ ತೆರಿಪದ್ರೆ ಅಕಲ ಹಾರೈಕೆವು ಯಾರಂತ
ತುಲೆ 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 ಓದಲೆ ಓದಲೆ
ನೀನು ಮಾಡಿದ ದುಷ್ಕರ್ಮ ನಿನ್ನನ್ನು ಮುಗಿಸಿ ಬಿಡುತ್ತದೆ.
ಅಂದ ಎಂಕು
ಐದಾಕಲು ಪಣೋರ್ದೆಚ್ಚು ನಂಗೆ ಗೊತ್ತುಂಟು, ನಂಗೆ ಗೊತ್ತುಂಟು. ಕುಕ್ಕುದ ದೈ ನಡುನಾಡ ಇಟ್ಟು ಪೆಳಕಾಯ ಕುಕ್ಕೆ ಅಪ್ಪಡು ಪೆಳತ್ತ ದೈ ನಡೆದು ತಾರಾಯ ಅವ್ರು ಬಣ್ಣ ತಾರಾಯ ಅಪ್ಪಡ ಪೆಳಕಾಯ ಅಪ್ಪಡ.
ಅಂದ ಅಂದ ಆ ಎಂಕ್
ನಮ್ಮ ಎಡ್ಡೆ ಮಲ್ತಂದಾನ ಎಡ್ಡೆನ ಹಾಳು ಮಲ್ತನ ಹಾಳನ್ನ ಅವು ಅಕಲು ಬಂಡದ ಅವ್ರದ್ದು ಬಿಟ್ಟು ಬರೀ ಬರೀ ಬಿಟ್ಟು ಅವ್ರದ್ದು ಇಚ್ಚು
ಎಂಕ ವಾಕ್ಯ ಓದುನಾಗ ಅಕ್ಕ ಎಂಕ್ ತುಂಬುದೇ ನೀನು ತಲೆಂಬುದ
ಮಲ್ಪರ ಬಂದಿತ್ತೆ.
ಆ ನನ ಎಲ್ಲೇ ಇರು, ಹೇಗೆ ಇರು, ನಿನ್ನ ಹೊಟ್ಟೆಗೆ ಇರಿದು ನೀನು ಕುಳಿತಲ್ಲಿಯೇ ನಿನ್ನ ಮರಣ.
ಎಲ್ಲೇ ಹಾ
ಆ ಸುರುತಲ್ಲಿ ಬಿಡು, ಎಲ್ಲೇ ಇರು ಹೇಗಿರು ಬಿಡು, ಕುಳಿತಲ್ಲಿಯೇ ಮರಣ.
ಅಬಚ್ಚಿ ಹಾ
ಇದೇನು ನಮ್ಮ ಅಪೇಕ್ಷೆ ಪಡುವುದು. ಕುಳ್ಳು ಒಂಜಿ ಮರಣ ಬರೋದಲ್ಲ ಭಾಗ್ಯವಂತೆ ಪುಣ್ಯವಂತೆ ಲೆಕ್ಕ. ಕೆಲವು ಜನ ತುಲ ಧರ್ಮಿಷ್ಠದ ಪಣಪ ಆ ಜೆತ್ತಲಲ್ಪ ಅದು ತಿಂಗಳು ಗಟ್ಟಲೆ ಇಲ್ಲದ ಕೆಳಗಿಲ್ಲ ಪುದೆ ಅದು ఆయన ಜೋಕುಲ ಪಣಪುಣೆ ಏ ಪಂದಿನೊಂಜಿ ಕೊಣಪೇರೋ ಎಂಕಲಿಗೆ ತೂದು ತೂದು ಸಾಕಾದ ಪೋಡು.
ಹಾ ಹಾ ಹಾ
ಈ ರೀತಿ ಬರಲಿ ಬರಲಿ ನರಲಿ ನರಲಿ ತೈಪುಳಿರ್ದಿ ಕುಲ್ಲು ನಡೆಗೆ ಸಾವು ಬರುಡು ಪಂಡ ಈ ಭಾಗ್ಯವಂತೆ ಅತ್ತೆಯ.
ಹ್ಮ್ ಹಾ ನನಲಾಯನ್ ಸೈಪೆಂದು
ಏನು ಬಂದಿದ್ದೀರಿ?
ಅಯ್ಯೋ ದೇವರೇ, ಇಲ್ಲ ಪಣೊಂದುಲ್ಲೇರೆ ಕುಲ್ಲುದಲ್ಪನೇ ಬೇಡ ಮರ
ಕುಲ್ದೆ ಕುಲ್ಲು ನಡೆಗೆ ಮರಣ ಬರಡು ಬರಬೇಡ ಎಡ್ಡ ಹಾರೈಕೆ ಯಾರ್ಯ ನನ್ನ ಯಾರು
ಬರೆತಿನೇ ಇರ್ತುಲೆ ಬರೆತಿನೇ ಇರ್ತುಲೆ.
ಸಾಧ್ಯವಾದರೆ ಉಳಿಯೋ ಯತ್ನ ಮಾಡು.
ಹಾ ರಕ್ಷಿತ
ಆಪುಣ ಆಪುಣ
ಹಾ ಓ
ಮರಣ ಬಕ್ಕ ಜನನ ಒಂದು ದುಂಬು ಏರಗಳ ಗೊತ್ತಾಪುಜಿ ಅವು ದೈವನೇ.
ಹಾ ಅಂದು
ಈ ಹೆಜ್ಜೆನ ರಕ್ಷಣೆ ಮಾಡ್ಬಾರ ಬಿಡು. ಈ ಎತ್ತಿ ಏರಿ ಯಾನೆ ಅವಡೆ ಅವು ಆಪುಣ ದೈವ ಚಿತ್ತ ಎಂಚೊಂಡ ಅಂಚನೆ ಆಪುಡೆ ಅದರ ಬಗ್ಗೆ ತಲೆ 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 ಹಳಬರ್ತ ನೋಡಿದ್ದಿ
ಅಂದು ಆ ಪೂಜ ತನ್ನ ಅಂದು ಬರುತ್ತಿನಲ್ಲಿ ಬರುತ್ತಿನ
ಅವಳ ಬೋಡಡಿಕೆ ಇಂತು ನಿನ್ನ ಜೀವನದ ಕತೆ ಬರೆಯುವವಳು ಕತೆಗಾರ್ತಿ ಕಲ್ಪನ
ಹೌದಲ್ಲ. ಹಾ ಹಾ ಅಂದ
ಅಲ್ಕಬೂರುಲ ಪ್ರತಾಪಿಣಿ.
ಬಾವ
ನಮಗೆ
ಮುಂದೆ
ಬರುತ್ತಿನ ತುಲೆ.
ನೆಟ್ಟು
ಹಾ
ಭರತನ ಆನ ಕೊಂಡು ಅವು ಬರ್ಚಿ
ಹಾ
ಭರತನ ವ್ಯಕ್ತಿ ನೆಟ್ಟು ಸೋತೇವೆ.
ಹೆಂಚ ಬಂಡಲ್
ಸಾಧ್ಯ ಆದ ರಕ್ಷಣೆ ಮಲ್ಪ ಬಂಡದ ದುಂಬೆ ಎಂಕೆ ತಿಕ್ಕಡತ್ತ ಸೂಚನೆ
ಅಂದು
ಕೆಲಸ ಆಯ್ನರ್ದ ಈ ಓಲೆ ಬತ್ತದುಲ್ಲ
ಹಾ ಅಂದು ನಮ್ಮ ಯೋಚನೆ ಅಲ್ಪರ ಗುರ್ತಿಚ್ಚಿ.
ದುಂಬೆ ಬತ್ತನೆ ಹೇಳ್ತಾದ್ರ ನೀನಾನು ಒರಿಪ ಉಡಂಚಿನ ಎತ್ತ ಮಲ್ಪಡದ ಅಕಲು ಕೊಡೋದಿಜ್ಜಿ ನೆಟ್ಟು ಸೋತನ ಈ ಎತ್ತ ಯಾನತ್ತ ಅಕ್ಕುಲು ಬರೀನಕುಲು ಸೋತೀರಿ.
ಹಾ ಹಾ ಹಾ
ನಿನ್ನ ರಕ್ಷಣೆಯನ್ನು ಹೊಣೆಗಾರಿಕೆ ನಿಕ್ಕ ಒಂಜಿ ಎಚ್ಚರಿಕೆ ಕೊರ್ಪೆ.
ಹಾ ಹಾ
ಈ ನೀ ಏನನ್ನು ಬಿಡ್ದು ಈ ಒಂದು ಬೈರಚ್ಚಿ ಅಂತೊಬ್ಬರೊಟ್ಟಿ ಎಲ್ಲ ಕಾರ್ಯಕ್ರಮ ಮುಗ್ಗಿನಡೆ ಬಿಟ್ಟಲ್ಲ ಈ ಎನ್ನೊಟ್ಟಿಗೆನೆ
ಹಾ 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 ನಿಖಲ್ನ ಮಧ್ಯೋಡಿ
ಯಾಲ್ಲ ನಿನ್ನ ತಂಗಡಿ ಎಂಕುಲು ಇಪ್ಪುವ ಎಂಕಲ ನಡುಟ್ಟಿ ಕತೆಗಾರ್ತಿ ಕಲ್ಪನ.
ಹಾ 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 ಇತ್ತದ ಹಾ
ಆ ಕಲ್ಪನ ಒಲ್ಪನ ಕುಲ್ಲುದು ಬರೀತ ನಾವು ನೆಕ್ಕಿ ನಮ್ಮ ಮುಲ್ಪ ಯೋಚನೆ ಮಲ್ಪಣಂತಿರೋ ಅವಶ್ಯಕತೆ ಇದ್ದಿ.
ಹಾ ಹಾ ಹಾ
ನಿನ್ನ ಸಂರಕ್ಷಣೆ ಊರ್ದ ಸಂರಕ್ಷಣೆ ಮಲ್ಪರ ಮಾಡೋದು ಸೇನೆ ನಮ್ಮ ಅರಮನೆ ಸುತ್ತ ಉಂತವನ ವ್ಯವಸ್ಥೆ ಮಲ್ಪ ನಿನ್ನ ಹುಟ್ಟುಹಬ್ಬ ಎಲ್ಲ ವಾ ರೀತಿ ನಡಪಡುದು ಈ ನಿರೀಕ್ಷೆ.
ಹಾ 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 ಇತ್ತ ಧೈರ್ಯ ಇತ್ತ ಧೈರ್ಯ.